ಕಾಣಿಸ್ತಾ ಇಲ್ಲ.
ಮೈ ಗಾಡ್, ಮೈಸೂರಲ್ಲಿ ಇನ್ಸಿಡೆಂಟ್ ಆಗಿದ್ದ ಆನೆ ಇದಕ್ಕಿಂತ ಡಬಲ್ ತ್ರಿಬಲ್ ಅಷ್ಟಿತ್ತು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಸೊ ಮತ್ತೊಮ್ಮೆ ಚಾನಲಿಗೆ ಸ್ವಾಗತ ಸುಸ್ವಾಗತ. ಒಳ್ಳೆ ಹೆಂಗಿದ್ಯಾ ನೋಡು, ಒಳ್ಳೆ ಎದೋಳು ಹೋಗೋಣ ಮಚ್ಚ. ನಾವಂತೂ ಸ್ನಾನ ಮಾಡಿಲ್ಲ, ಆನೆಗೆ ಸ್ನಾನ ಮಾಡ್ಸಕ್ ಹೋಗೋಣ ಬಾರ.
ಹ್ಮ್ ಅಲ್ಲೊಂದು ಆನೆ ಸ್ನಾನ ಮಾಡ್ಕೊಂಡು ಕೂತಿದೆ.
ನಮಸ್ಕಾರ, ಕಾಣಿಸ್ತಾ ಇಲ್ಲ ನೀವು ಇವಾಗ. ಹಾಯ್ ಹೇಳಿ, ಹೊರಡೋಣ ಮೇಡಮ್?
ಹಾಯ್, ಹೊರಡೋಣ ರೆಡಿ, ಹೋಗೋಣ, ಬೇಗ ಹೋಗೋಣ ಬಾ.
ಹಾಂ ನಡ್ರಿ ನಡ್ರಿ ನಡ್ರಿ. ಸೊ ಆನೆಗೆ ಸ್ನಾನ ಮಾಡ್ಸಕ್ ಹೋಗ್ಬೇಕು, ನಾವಂತೂ ಸ್ನಾನ ಮಾಡೋಕ್ಕಾಗಿಲ್ಲ, ಆನೆಗೆ ಸ್ನಾನ ಮಾಡ್ಸೋಣ ಬನ್ನಿ. ಓಕೆ ಸ್ನೇಹಿತರೆ, ಸೊ ಬನ್ನಿ, ರಾಯಲ್ ಆರ್ಕಿಡಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಸೀದಾ ಪಾರ್ಕಿಂಗ್ ಹೋಗಿ ಗಾಡಿ ತಗೊಂಡು ಎಕ್ಸಿಟ್ ಆಗುವ. Hi, hello hello,
ಮುಖ ಸರಿ ಮಾಡು. ದೊಡ್ಡ ನಮಸ್ಕಾರ.
don't oh lovely.
Hi.
Hi, ಬನ್ನಿ ಬ್ರೋ,
ನನ್ನ ಕೈ ಹಿಂಗೆ ಇಟ್ಕೊಂಡು.
ಒಳ್ಳೆ ಟೀ ಕುಡಿಯೋಣ. ಹಾಯ್.
ನಮಸ್ಕಾರ, ಬನ್ನಿ ಬನ್ನಿ, ಮುಂದಕ್ಕೆ ಹೋಗೋಣ. ಆನೆಗೆ ಸ್ನಾನ ಮಾಡ್ಸಕ್ಕೆ ಅವರು ಬಂದಿದ್ದಾರೆ ನಮ್ಮ ಜೊತೆಗೆ ಇವತ್ತು. ನಾ ನೀವು ಸ್ನಾನ ಮಾಡಿದೀರಾ ಬ್ರೋ?
ಮಾಡಿದ್ವಿ ಮಾಡಿದ್ವಿ
ಮಾಡ್ಬಿಟ್ರಾ?
ಎಸ್, ಕರೆಕ್ಟಾಗಿ ಕೂತಿದ್ದೀರ ನೀವಿಬ್ರು ಬರ್ತಾರೆ.
ನಾವೇ ಅನ್ಸತ್ತೆ ಅಪ್ಪ. ಪ್ರಜ್ವಲ್, ಈ ಒಂದು ಅವಮರ್ಯಾದೆಯ ಬೇಕಿತ್ತ ನಮಗೆ?
Yes,
ಜನ ಹೇಳ್ತಾರೆ ನೀರ್ ಸೇವ್ ಮಾಡ್ಬೇಕು ಅಂತ, So ಅದಕ್ಕೆ ನಾವು
it was needed.
ಆಯ್ತು ಬಿಡ್ರಿ, ಎಲ್ಲಾ ಕಡೆಯಿಂದನೂ ಮರ್ಯಾದೆ ಹೋಗ್ತಾನೆ ಇದೆ ಬೆಳಗಿಂದ. It's okay.
Vibes vibes.
Tourist should not try to touch the elephant.
Okay, ಮತ್ತೆ ಸ್ನಾನ ಏನು ಮಾಡ್ತೀರಾ?
Count ಓ ಅಲ್ಲಿದೆಯಾ? Okay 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 okay.
ಅಲ್ಲಿ ಮಾಡಿದ್ದೀವಿ ಈಗ.
Entry for Indians ಐವತ್ತು ರೂಪಾಯಿ, ಎಂಟ್ರಿ ಫಾರ್ ಫಾರಿನರ್ಸ್ ನೂರು ರೂಪಾಯಿ, childrens nine to five to nine twenty, elephant ride fee for adults ನೂರು, ರೈಡ್ ಫೀ ಫಾರ್ ಚಿಲ್ಡ್ರನ್ಸ್ ನೋಡ್ಕೊಳ್ರಿ, ಇದೆಲ್ಲ ಇದೆ. Elephant bathing hundred. So tickets ನೋಡಿ ಸ್ನೇಹಿತರೆ, ಎಂಟ್ರಿ ಅಡಲ್ಟ್ ಐವತ್ತು ಇಂಟು ಫೋರು ಇನ್ನೂರು ರೂಪಾಯಿ, ಎಲಿಫೆಂಟ್ ಬಾತಿಂಗ್ ನೂರು ರೂಪಾಯಿ, ಹ್ಯಾಂಡಿ ಕ್ಯಾಮ್ರಾ ನೂರೈವತ್ತು ರೂಪಾಯಿ. ನ್ಯಾಯ ಎಲ್ಲಿದೆ? ಏನು ಮಾಡೋಕ್ಕಾಗಲ್ಲ.
ಆನೆ ಇಲ್ಲಿದೆ.
ಯಾಕ
I am proud to be ಆನೆ.
ಆನೆಗೆ ಸ್ನಾನ ಮಾಡ್ಸೋಕ್ಕೆ ಹೋಗುತ್ತಿರುವ ಏಕೈಕ ಮಹಿಳೆ ಮಾನಸ ತೋಳಿ. ಆನೆ ಸ್ನಾನ ಕಾರ್ಯಕ್ರಮ ನಡೀತಾ ಇದೆ ಸ್ನೇಹಿತರಲ್ಲಿ, ಬನ್ನಿ ಇನ್ನೇನು ಹೋಗ್ಬಿಟ್ಟು ನೋಡ್ಕೊಂಡ್ ಬಂದ್ಬಿಡೋಣ. ಮಕ್ಕಳಂತೂ ಒಳ್ಳೆ ಎಂಜಾಯ್ ಮಾಡ್ತಿದ್ದಾರೆ ಅಲ್ಲಿ. ಯಾವ ಆನೆನೂ ಇಲ್ಲ ಅಲ್ಲ ಆ್ಯಕ್ಚುಲಿ ಸ್ಟ್ಯಾಂಡಲ್ಲಿ, ಎಲ್ಲ ಇಲ್ಲಿದ್ದಾರೆ.
ಇಲ್ಲ, ಈಗ ಕರ್ಕೊಂಡ್ ಈಗ ಬರ್ ಬರುತ್ತೆ, ಹೊರಗಡೆ ಬರುತ್ತೆ ಇವಾಗ.
ಓ ಲವ್ಲಿ. ಪ್ರಜ್ಜು, ನೀನು ಬಂದಿದ್ದೇನೋ ಯಾವತ್ತಾದ್ರೂ ಇಲ್ಲಿಗೆ? ಯಾವಾಗ?
ನಾನು ನನ್ನ ಧರ್ಮಪತ್ನಿ ನಮ್ಮ ಆನಿವರ್ಸರಿಗೆ ನಮ್ಮ ಸ್ನೇಹಿತನಾದ ನಿಖಿಲ್ ಅವರು ಕರ್ಕೊಂಬಂದು ಬಿಟ್ಟಿದ್ರು.
ಹಾಂ, ಓ ಶಿಟ್. ಓಕೆ ಮಾನ್ಸ, ನೀನು ಆನೆನ ಯಾವತ್ತರ ಇಷ್ಟು ಹತ್ತಿರದಿಂದ ಆನೆನ ಮುಟ್ಟೂ ಇಲ್ಲ?
For the first time. No, never. No.
For the first time.
Okay. ಓ, ಏನು ಇಷ್ಟು ರಶ್ ಇದೆ ಅಲ್ಲಿ. ಓ my goodness. Bro, ನೀವು ಎಷ್ಟು ಸತಿ ಬಂದಿದ್ದೀರಾ ಬ್ರೋ?
ನಾವು ಸುಮಾರು ಸರಿ ಬಂದಿದ್ದೀವಿ ಬ್ರೋ ಇಲ್ಲಿ.
ನಮ್ಮ ಮನೆ ಇದು. ಏನು ಹೇಳಿ, ನಮ್ಮ ಮನೆ ಇದ್ದಂಗೆ ನಮಗೆ.
ನಮ್ದೊಂಥರ
ಯಾಕೆಂದರೆ ಬೇಜಾರಾಯಿತು ಅಂದರೂ ಇಲ್ಲಿಗೆ ಬರ್ತೀವಿ, ಖುಷಿ ಆಯಿತು ಅಂದ್ರೂ ಇಲ್ಲಿಗೆ ಬರ್ತೀವಿ.
ಇಲ್ಲಿಗೆ ಬರ್ತೀವಿ.
ನಾವು ಶಿವಮೊಗ್ಗದವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಇಲ್ಲೇ ಬರ್ತೀವಿ. ಸೊ ಫಸ್ಟ್ ವಿಕೆಟು
ಕಪ್ಪಗಿರುತ್ತೆ ಅಂತ ನಾನು ಅಷ್ಟು ವರ್ಷದಿಂದ ನೋಡೇ ಇಲ್ಲ.
ಏನಂದೆ?
ಇಷ್ಟು ಕಪ್ಪಗಿರುತ್ತೆ ಅಂತ ನಾನು ನೋಡೇ ಇಲ್ಲ. ಗ್ರೇ, ಅದು ಸಿಮೆಂಟ್ ಕಲರ್ ಅನ್ಕೊಂಡಿದ್ದೀನಿ ನಾನು.
ಹೌದು, ಜೆ ಕೆ ಸಿಮೆಂಟ್ ಹಾಕಿದ್ದಾರೆ.
ಇದು ಬಿಲ್ಲಲ್ಲಿ
ಬಿಲ್ಲಲ್ಲಿ ಮೇಡಮ್
ಹಾಂ ಅದು ತೋರಿಸ್ಬೇಕಲ್ಲ.
ತೋರಿಸ್ಬಿಟ್ಟು ಹೋಗಿ ಸ್ನಾನ ಮಾಡಿಸಿ ಹೋಗ್ರಿ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಅಯ್ಯಯ್ಯೋ ಬಾಬಾ ತರೋದಲ್ಲ, ಹೋಗ್ರಿ.
ಚಾನ್ಸೇ ಇಲ್ಲ.
ಆಯ್ತು, ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ ಮೇಡಮ್, ಅಲ್ಲಿ ಅವ್ರಿಗೆ ತೋರಿಸಿ
ಇದು ತಗೋ, ಬೇಡವಾ? Me sir, now it's your responsibility.
ಕೊಡಿ ನಮ್ಮ ಚಿಂಕಿಗೆ.
ಸಮ್ಮಾನ.
ಕುರಿ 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 ಕುರಿ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಸಣ್ಣ ಪುಟ್ಟು ಆನೆ ಮರಿ ಎಷ್ಟು ಆಟ ಆಡ್ತಿದೆ. ಇಲ್ಲಿ ನೋಡಿ, ಇದು ಪ್ರದಕ್ಷಿಣೆ ಆಗ್ತದೆ. ಹಾ, ಹೋಗಿ ಮೇಡಮ್. ಟಿಕೆಟ್ ಟಿಕೆಟ್
ಟಿಕೆಟ್ ಕೊಡಿ ಕೊಡಿ ಅದು ನೋಡ್ಬೇಕು. ಅಲ್ಲ, ಇದೇ ಮಾಡ್ಸೋ ದೊಡ್ಡದು ಮಾಡಿಸ್ತಾರೆ ಕೇಳಿ.
ಅದೇ ಸಾಕು ಅವ್ರಿಗೆ. ಬೇರೆ ಬೇರೆ ಎಲಿಫೆಂಟ್ ಬೇಕಿನ?
ಆ ಬೇಬಿಯಲ್ಲಿ ಕಂಡ್ಬೇಕು.
ಬೇಬಿ ಎಲಿಫೆಂಟ್ನ ಕರ್ಸು ಮತ್ತೆ ಈ ಕಡೆಗೆ. ಹಾಂ,
ಅದು ಬ್ರದರ್ ಮರಿಯನ್ನೇ ಮಾಡ್ಸೋಕ್ಕಲ್ವಾ?
ಎಷ್ಟು ದಿನದ ಸರ್ ಅದು ಮರಿ? ಎಷ್ಟು ಎಷ್ಟು ದಿನ ಆಗಿದೆ ಸರ್ ಅದು?
ಹೌದಾ?
ಒಂದು ತಿಂಗಳು ಮರಿ ಇದು. ಸೂಪರ್.
ಯಾವ ಕಡೆ ಬರ್ಬೇಕು ಅವರು?
ಇಲ್ಲೇ ಇಲ್ಲೇ ಇಷ್ಟೇ ಸ್ನಾನ ಮಾಡ್ಸೋದಂದ್ರೆ. ನೋಡಿ ಸರ್, ಸ್ನಾನ ಮಾಡ್ಸೋದಂದ್ರೆ ಹಿಂಗೆ.
ಅಟ್ಲೀಸ್ಟ್ ಇಲ್ಲಿ ಅಲ್ಲ ಮೇಡಮ್, ಒಂದು ತೀರ್ಥ ಥರ ಸ್ವಲ್ಪ ನೀರು ಹಾಕಿ ಕೇಳಿ.
ಮೇಡಮ್ ಅಟ್ಲೀಸ್ಟ್ ಸ್ವಲ್ಪ ನೀರು ಹಾಕ್ಸಿ ಫಸ್ಟು. ಸ್ನಾನ ಮಾಡ್ಸೋ ಸುಮ್ಮನೆ ಉಜ್ಜೋದಲ್ಲ, ಅಲ್ಲಿ ನೀರು ಹಾಕ್ಬೇಕು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹಾ, ಏನೋ ಅಂದ್ರಲ್ಲ ಅವಾಗ್ಲೇ, ಏನೋ ಬಿರ್ಲಾ ಸಿಮೆಂಟು ಏನೋ ಜೆ ಕೆ ಸಿಮೆಂಟ್ ಹಾಕ್ತಾರೆ ಅಂತಾರ. ಹೌದಾ? ಮಲ್ಕೊಂಬಿಟ್ಟು ನೀನು ಹಂಗೆ. ನೋಡಿ ಸ್ನೇಹಿತರೆ, ಹಲ್ಲು ಉಜ್ತಾ ಇದ್ದಾರೆ ಆನೆಗೆ. ಇಲ್ಲಿ ಬಂದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ, ಆ ಥರ ಒಂದು ವಾತಾವರಣ ಇರತ್ತೆ ಇಲ್ಲಿ. ಬೆಳಗಿಂದ ಸಂಜೆ ತನಕನೂ ಇರ್ಬೋದು ಆ್ಯಕ್ಚುಲಿ.
ಹೋಗೋಣ ಇವಾಗ.
ಒನ್ಸ್ ಮೋರ್ ಕಾಣಿಸ್ತಾ ಇಲ್ಲ.
So good.
ಹೇಗಿತ್ತು experience?
I love it.
ನಿಜವಾಗ್ಲು ಹೌದಾ? ಸೊ ಇದೇ ಖುಷಿಗೆ ನಮಗೆ ಏನು ಪಾರ್ಟಿ ಕೊಡಿಸ್ತೀರಾ ಇವತ್ತು?
ಸಂಜೆ ಎಣ್ಣೆ ಪಾರ್ಟಿ ನಾನು.
ನೋಡಿ ಸ್ನೇಹಿತರೆ, ಮರಿಯಾನೆ ಎಷ್ಟು ಕ್ಯೂಟ್ ಆಗಿದೆ.
ಇಲ್ಲಿಯವರು ಮುಂಚೆ ಪರಿಚಯ ಇದ್ರು.
ಹಾಂ,
ಅವ್ರು ಇದ್ದಾಗ ಅವ್ರು ಇವಾಗ ಇದಕ್ಕೆ ಇಲ್ಲಿ ಇವ್ರೆ ಇವ್ರೆ.
ಇವ್ರೆ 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 ಇವ್ರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೊ ಫೀಡಿಂಗ್ ಹೊಡ್ತಾ ಇದೆ ಈಗ. Hi bro, how are you?
ನಿಮ್ಗೆ ಯಾಕೆ ಬೇಕದು?
ದಂತ ನೋಡಿ,
ಹ್ಮ್
ನಾವು ಈ ಆನೆನೇ ನೋಡಿ ಎದುರ್ಕೊತಾ ಇದೀವಿ. ನಾ ಮೈಸೂರಲ್ಲಿ ಇನ್ಸಿಡೆಂಟ್ ಆಗಿದ್ದ ಆನೆ ಇದಕ್ಕಿಂತ ಡಬಲ್ ತ್ರಿಬಲ್ ಅಷ್ಟು ಇತ್ತದು. ಹಾಂ, ಮೈ ಗಾಡ್.
ಅವ್ರಿಗೆ ಕರೀರಿ ಬೇಗ. ಅವ್ರು ತಗೊಂಡ್ಬಿಡು.
ಪ್ರಜ್ವಲ್, ಪ್ರಜ್ವಲ್ ಹಂಗೆಲ್ಲ ಮಾಡಬೇಡ ಪ್ರಜ್ವಲ್, ಈಗ ತಾನೇ ಸ್ನಾನ ಮಾಡಿದೆ ಪ್ರಜ್ವಲ್, ಬೇಡ ಬೇಡ.
ತರ್ಟಿ ಏಯ್ಟ್ ಇಯರ್ಸ್.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನ ರಾವಣ ಕಂದ.
ಸೌಮ್ಯ ಸ್ವಭಾವ,
ಯಾರು ಬ್ರೋ ಸೌಮ್ಯ ಎಲ್ಲಿದ್ದಾಳೆ?
ಸೌಮ್ಯ ಸ್ವಭಾವ.
ಸ್ವಭಾವನ ಏನ್ ಬ್ರೋ ನೀವು?
ಹದಿನಾಲ್ಕರಲ್ಲಿ ಮಂತ್ರಾಲಯ ರಾಘವೇಂದ್ರ ದೇವಾಲಯದಿಂದ ಸಕ್ಕರೆಬೈಲು ವಲಯಕ್ಕೆ ಹಸ್ತಾಂತರಿಸಲಾಗಿದೆ.
ಓಕೆ, ಸೊ ನಿಮಗೆಲ್ಲರಿಗೂ ಗೊತ್ತಾ ಒಂದು ವಿಚಾರ, ಇಲ್ಲಿ ಏನಕ್ಕೆ ಇಷ್ಟಕ್ಕೊಂದು ಆನೆಗಳಿದೆ ಅಂತ?
ಯಾಕಣ?
ಖಂಡಿತ ಗೊತ್ತಿಲ್ಲ, ನೀವು ಎಕ್ಸ್ಪ್ಲೇನ್ ಮಾಡ್ತೀರಾ ಪ್ಲೀಸ್?
ಗೊತ್ತಾ ಗೊತ್ತಿಲ್ಲ?
ಗೊತ್ತಿಲ್ಲ ಸರ್, ನೀವು ಹೇಳಿದ್ರೆ ನಂಗೆ ಗೊತ್ತಾಗುತ್ತೆ.
ಈ ಒಂದು ಎಲಿಫೆಂಟ್ ಕ್ಯಾಂಪ್ನ ಸೃಷ್ಟಿ ಮಾಡಿದ ಏನಕ್ಕೆ ಅಂತಂದರೆ, ಶಿವಮೊಗ್ಗ ಸುತ್ತಮುತ್ತ ಅಂತಲೇ ಅಲ್ಲ, ಒಂದು ಇನ್ನೂರು ಕಿಲೋಮೀಟರ್ ತನಕನೇ ತೊಗೊಳ್ಳಿ, ಇನ್ಕ್ಲೂ ಇನ್ಕ್ಲೂಡಿಂಗ್ ಸಕಲೇಶ್ಪುರನ ಆಗಿರ್ಬೋದು, ಚಿಕ್ಕಮಂಗ್ಳೂರು ಆಗಿರ್ಬೋದು, ಎಲ್ಲ ಕಡೆನೂ ಈ ಕಾಡಾನೆ ನಾಡಿಗೆ ಬಂದು ಈ ಬೆಳೆನೆಲ್ಲ ನಾಶ ಮಾಡ್ತಾಯಿತ್ತು.
ಹ್ಞೂ
ಕೆಲವೊಂದೆಲ್ಲ ವಿಲ್ಲನ್ ಥರ ಆಡ್ತಾಯಿದ್ರು. ಸೊ ನೀವು ನೋಡ್ತಾ ಇರೋ ಹಾಗೆ ಇವ್ರು ಯಾರು ಡೀಸೆಂಟಾಗಿರೋರಲ್ಲ ಇವರೆಲ್ಲ.
ಖಂಡಿತ ಅದು ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್.
ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇಷ್ಟು ಮುಗ್ಧತನ ಅವರಲ್ಲಿ ಇದ್ದಿಲ್ಲ. ಇಲ್ಲಿ ಇವರಿಗೆ ರಿಹ್ಯಾಬಿಟೇಷನ್ ಸೆಂಟರ್ ಥರ ಪಿಕ್ನಿಕ್ ಇದ್ದಂಗೆ ಇವರಿಗೆ. ಸೊ ಇವ್ರನ್ನೆಲ್ಲ ಪಳಗಿಸಿ, ಇವ್ರನ್ನೆಲ್ಲ ಸಮಾಧಾನ ಮಾಡಿಸಿ, ಲೈಕ್ how ನಾನು ಸಮಾಧಾನ ಮಾಡಿಸಿ ಇಟ್ಕೊಂಡಿದ್ದೀನಿ ಇಲ್ಲಿ ಜೊತೆಗೆ ಹಾಗೆ. ಸೊ
ಹಾಗಾದ್ರೆ ಆಕ್ಚುಲ್ ವಿಲನ್ ಇವರೇ ಹಾಗಾರೆ.
ಸೊ ಆ ಥರ ಸ್ನೇಹಿತರೆ.
ಅಲ್ಲ, ಜನಕ್ಕೆ ಗೊತ್ತು ಯಾರು ಯಾರು ರಿಹ್ಯಾಬಿಲಿಟೇಷನ್ ಕರ್ಕೊಂಡ್ಬಂದು ಸಮಾಧಾನ ಮಾಡ್ತಿದ್ದಾರೆ ಅಂತ.
ಇದು ಆಕ್ಚುಲಿ ಒಪ್ಪುವಂತಹ ಮಾತು. I appreciate you.
So ಈ ಆನೆಗಳೆಲ್ಲ ಏನಿದೆಯಲ್ಲ ಸ್ನೇಹಿತರೆ, ಇದೆಲ್ಲ ತುಂಬ ವಿಲ್ಲನ್ಗಳು.
ಸ್ನಾನ ಮಾಡಿಸೋದು ಅವರೆಲ್ಲ ಹೋಯ್ತು, ಅಲ್ಲ ಸ್ನಾನ ಮಾಡಿರಲ್ಲ, ಎಲ್ಲ
ಇವ್ರನ್ನೆಲ್ಲ ಪಳಗಿಸಿ ಇವಾಗ ಒಂದು ನಾರ್ಮಲ್
ಇಲ್ಲ, ಅದಕ್ಕೆ ಆಕ್ಚುಲಿ ಸ್ನಾನ
ದುಃಖ ಹೊಳಿತಾ ಇದ್ದ.
ಆನೆ ಥರ ಮಾಡಿಬಿಟ್ಟು ಇಲ್ಲಿ ಕರ್ಕೊಂಬಂದು ಅದನ್ನು ಟೇಕ್ ಕೇರ್ ಮಾಡ್ತಿದ್ದಾರೆ.
ಮಾಡಿಸ್ಬೇಕು, ಬರೀ ನೀರು ಉದ್ದಾಡೋದು.
ಇಲ್ಲಿ ಏನಿಲ್ಲ ಅಂದ್ರೂ ಇಪ್ಪತ್ತೈದು ಮೇಲೆ ಆನೆಗಳಿದೆ ಇಲ್ಲಿ. ಸೊ ಎಲ್ಲರೂ ಸ್ನಾನಕ್ಕೆ ಹೋಗಿದ್ದಾರೆ, ನಾವು ಪರ್ಫೆಕ್ಟ್ ಟೈಮಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇದು ಸಣ್ಣದು ಹೆಂಗೆ ಆಟ ಆಡ್ತಾ ಇದೆ ಇದು. ಪ್ರಜ್ವಲ್ ಬೇಡ ಪ್ರಜ್ವಲ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಸೊ ಇದೆಲ್ಲ ಏನು ಅಂತಂದರೆ, ಇದು ಇದ್ರ ಮೇಲ್ಗಡೆಯಿಂದ ಹಿಂಗೆ ಹೋಗಿ ಆನೆ ಮೇಲೆ ಕುತ್ಕೊಂಡು ಸಫಾರಿ ಮಾಡೋದು, ಅದಕ್ಕೂ ಚಾರ್ಜ್ ಇದೆ. ಸೊ ಅದಕ್ಕೆ ಹಂಡ್ರೆಡ್ ರುಪೀಸ್ ಚಾರ್ಜಸ್ ಇದೆ.
ನನ್ ಮಕ್ಳು ಆಟ ಆಡಕ್ಕೆ ಇಟ್ಕೊಂಡಿರ್ತೀನಿ.
ಏ ಜಾರಬಂಡಿ ಅನ್ಕೊಂಡೆ ನೀನು, ನನಗೆ ಗೊತ್ತಿತ್ತು ನೀನು ಇಂಥದೇ ಅನ್ಕೊಳೋದು ಅಂತ.
ಕಾಣ್ತಾನೆ ಇಲ್ವಲ್ಲ
ಇಲ್ಲ ಇಲ್ಲ, ಇದು ಎರಡು ಕಡೆಯಿಂದ ಆ ಕಡೆ ಈ ಕಡೆಯಿಂದ ಹತ್ತೋದಕ್ಕೆ.
ಇದೆ ತರಲ್ಲ, ಮಣಿಕಂಠ ಅಂತ ಇದೆ ತರಲ್ಲ.
ಹಾಂ, ಅಲ್ಲ ಅಲ್ಲೇ
ಹಾಂ, ಇದೊಂಚೂರು ಅವಾಗ ಅವಾಗ ಗಂಟಲು ಮಾಡ್ತವೆ.
ಬಟ್ ಇದನ್ನೆಲ್ಲ ನಾವು ಅಂದರೆ ಇದೆಲ್ಲ ಹಿಡ್ಕೊಂಬಂದಿರೋದಲ್ಲ ಸರ್ ಇದು ಆನೆಗಳು?
ಹಾಂ, ಇವೆಲ್ಲ ಹಿಡ್ಕೊಂಡು ಬಂದಿರೋದೆ. ಇದು ಇಲ್ಲೇ ಹುಟ್ಟಿ ಬೆಳೆದಿರೋದು.
ಓಕೆ.
ಇದು
ಹಾಂ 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 ಹಾಂ
ಏನ್ ಹೆಸರು ನಿನಗೆ?
ಹೆಸರಿಟ್ಟಿಲ್ಲ ಇನ್ನು.
ಪ್ರಜ್ವಲ್, ಮಕ್ಕಳು ಬಂದರೆ ಇಲ್ಲಿ ಮಕ್ಳಿಗೆ ಆಟಾಡೋಕ್ಕೆ ಅಂತ ಒಂದು ಡೆಸಿಗ್ನೇಟೆಡ್ ಏರಿಯಾ ಕೂಡ ಇದೆ. ಮನ್ಸ ಹೋಗಿ ಆಟಾಡು ಹೋಗು,
ಬಾಯ್ ಫ್ರೆಂಡ್ಸ್.
ಮಕ್ಕಳು ಆಟಾಡೋದು ಹೋಗು.
ಬೇಡ, ಮುರ್ದಾಕ್ಬಿಟ್ಟ ಮೇಲೆ ನಾನು
ಸರ್, ಸರ್ಪಣೆ ಬಿಚ್ಚೋಗಿದೆ ಇಲ್ಲಿ ಒಂದು ಆನೆಗೆ. ಸ್ನಾನನೂ ಮಾಡಿಲ್ಲ ಇನ್ನುವೇ, ಗಲೀಜಾನೆ. ಬಂದು ದಯವಿಟ್ಟು ಕರ್ಕೊಂಡೋಗಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಮಂಡೆಲ್ಲ ಮೇಲೆ ಹಾಕೊಂಡ್ಬಿಟ್ಟಿದೆ.
ಹಾ,
ಮಣ್ಣೆ ಕಾಣಿಸ್ತಿಲ್ಲ, ಹಾಕ್ಲಾ ಸ್ವಲ್ಪ?
ರೋಗ ಬಂದಿರೋ ಆನೆ ಇದು, ಕರ್ರಿಗಿರ್ಬೇಕಾದ್ರೆ ಬೆಳ್ಳಗೆ ಹೋಗ್ಬಿಟ್ಟಿದೆ.
ಎಂತ ಹೇಳಿದೆ ಮಗ, ಎಂತ ಹೇಳಿದೆ, ಎಂತ ಹೇಳಿದೆ ನೀನು?
ನಾವು ಆನೆ ಹತ್ರ ಮಾತಾಡಲ್ಲ ಇಂಥ ಆನೆಗಳ ಹತ್ರ.
ಅಡ್ಡಬ್ಬೆ ನಾಯಿ ಬ್ಯಾವರ್ಸಿ, ಎಂತ ಹೇಳ್ತಿ ನೀನು ನನಗೆಂತ ಹೇಳ್ತಿ ನೀನು?
ಬಾ ಮನಸ, ಒಳ್ಳೆ ಆನೆ ನೋಡೋಣ ಅಲ್ಲಿ.
ಓಕೆ ಸ್ನೇಹಿತರೆ, ಹೋಗೋಣ ಬನ್ನಿ. ಅಲ್ಲಿಗೆ ಸಕ್ಕರೆ ಬೈಲು ನೋಡಿದ್ದಾಯ್ತು, ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಅಷ್ಟೇ ಸ್ನೇಹಿತರೆ, ಸಿಗೋಣ ಮತ್ತೊಂದು ಒಳ್ಳೆ ಕಂಟೆಂಟ್ನೊಂದಿಗೆ. ಅಲ್ಲಿ ತನಕ ಸ್ಟೇ ಟ್ಯೂನ್. ಬಾಯ್ ಹೇಳ್ರಪ್ಪ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಎಲ್ಲರಿಗೂ.
ಬಾಯ್.